ಅದೇ ಆದೇಶ ನಾವು ರಜೆ ಮಾಡಿದ್ದು ಸಸಿ ನಟ್ಟಿ ಸಲುವಾಗಿ ಕೂಲಿ ಕೆಲಸ. ಅದರ ಸಲುವಾಗಿ ರಜೆ ಮಾಡಿದ ಪ್ರಕಾರ ನನ್ನ ಜೀವ ತಪ್ಪಿದೆ.
ಉತ್ತರ ಕನ್ನಡ ಜಿಲ್ಲೆಯ Ankola ತಾಲೂಕಿನ ಶಿರೂರಿನಲ್ಲಿ ನಡೆದ ಗುಡ್ಡ ಕುಸಿತದ ಅವಘಡಕ್ಕೆ ಸಂಬಂಧಿಸಿದಂತೆ ಮಣ್ಣಿನಡಿ ಸಿಲುಕಿ ನಾಪತ್ತೆಯಾದವರ ಪತ್ತೆ ಕಾರ್ಯಾಚರಣೆ ಮುಂದುವರೆದಿದ್ದು, ಒಟ್ಟು 10 ಮಂದಿ ನಾಪತ್ತೆಯಾಗಿದ್ದು, ಈ ಪೈಕಿ 7 ಜನರ ಮೃತದೇಹಗಳನ್ನು ಪತ್ತೆ ಹಚ್ಚಲಾಗಿದ್ದು, ಉಳಿದವರಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಗಂಗಾವಳಿಯ ನದಿಯಲ್ಲಿ ಮುಳುಗಡೆಯಾದ ಗ್ಯಾಸ್ ಟ್ಯಾಂಕರ್ ಮೇಲೆತ್ತುವ ಪ್ರಯತ್ನ ಭರದಿಂದ ಸಾಗಿದೆ. ಶಿರೂರಿನಲ್ಲಿ ಹೋಟೆಲ್ ಇಟ್ಕೊಂಡಿದ್ದ ಲಕ್ಷ್ಮಣ ನಾಯ್ಕ, ಅವರ ಪತ್ನಿ ಶಾಂತಿ ನಾಯ್ಕ, ಮಗ ರೋಷನ್ ಮೃತದೇಹಗಳು ಘಟನೆ ನಡೆದ ದಿನವೇ ಗಂಗಾವಳಿ ನದಿ ದಂಡೆಯಲ್ಲಿ ಪತ್ತೆಯಾಗಿತ್ತು. ಆದರೆ ಮೃತ ಲಕ್ಷ್ಮಣ ನಾಯ್ಕ ಅವರ ಪುತ್ರಿ ಆವಂತಿಕಾ ಮೃತದೇಹ ಗುರುವಾರ ಪತ್ತೆಯಾಗಿದೆ. ಇನ್ನೂ ಓರ್ವರ ಮೃತದೇಹ ಪತ್ತೆಯಾಗಬೇಕಿದೆ. HPCLನ 1, BPCLನ 2 ಸೇರಿ ಒಟ್ಟು 3 ಟ್ಯಾಂಕರ್ ಹಾಗೂ 1 ಲಾರಿ ಮಿಸ್ಸಿಂಗ್ ಆಗಿರುವ ಸಂಬಂಧ ಕಂಪನಿಯವರು ದೂರು ದಾಖಲಿಸಿದ್ದಾರೆ. ಎಲ್ಲಾ ಟ್ಯಾಂಕರ್ಗಳಲ್ಲಿಯೂ ಒಬ್ಬೊಬ್ಬರು ಚಾಲಕರಿದ್ದರು. ಈ ಪೈಕಿ ತಮಿಳುನಾಡು ನಾಮಕ್ಕಲ್ ಮೂಲದ ಚಿನ್ನನ್, ತಮಿಳುನಾಡಿನ ಮುರುಗನ್ ಮೃತದೇಹ ಪತ್ತೆಯಾಗಿದೆ. ಇನ್ನೊಬ್ಬ ಚಾಲಕ ಕೇರಳದ ಅರ್ಜುನ ಎಂಬವರ ಸುಳಿವು ಪತ್ತೆಯಾಗಬೇಕಿದೆ. ಈ ಮಧ್ಯೆ ಮಣ್ಣು ಕುಸಿತ ಸ್ಥಳದಲ್ಲೇ ಚಾಲಕ ಸಮೇತ ಟಿಂಬರ್ ಲಾರಿ ಲೊಕೇಶನ್ ಮತ್ತು ಮೊಬೈಲ್ ಲೊಕೇಶನ್ ಪತ್ತೆಯಾಗಿದೆ. ಚಾಲಕ ಅರ್ಜುನ ಬಗ್ಗೆ ಅಧಿಕೃತ ಮಾಹಿತಿ ದೊರೆಯುತ್ತಿದ್ದಂತೆ ಕಾರ್ಯಾಚರಣೆ ವೇಗ ಪಡೆದುಕೊಂಡಿದೆ. ಇಬ್ಬರು ಚಾಲಕರ ಮೃತದೇಹಗಳು ಪತ್ತೆಯಾಗಿದ್ದು, ಅದರಲ್ಲಿ ಒಬ್ಬರ ಮೃತದೇಹದ ಗುರುತು ಪತ್ತೆಯಾಗಿದೆ. ಮೃತಪಟ್ಟ ಟ್ಯಾಂಕರ್ ಚಾಲಕ ತಮಿಳುನಾಡು ಮೂಲದ ಚಿನ್ನನೆಂದು ಗುರುತಿಸಲಾಗಿದೆ. ಮೃತರ ಕುಟುಂಬಕ್ಕೆ 5 ಲಕ್ಷ ಪರಿಹಾರದ ಪ್ರತಿಯನ್ನ ವಿತರಿಸಲಾಗಿದೆ. ನಾಪತ್ತೆಯಾಗಿರುವ ಲಾರಿಗಳ ಪೈಕಿ ಒಂದು HP tanker ನೀರಲ್ಲಿ ಕೊಚ್ಚಿ ಹೋಗಿದೆ. ಉಳಿದೆರಡು ಭಾರತ್ ಪೆಟ್ರೋಲಿಯಂ ಕಂಪನಿಯ ಟ್ಯಾಂಕರ್ಗಳು ದಡದಲ್ಲಿವೆ. NDRF, SDRF ತಂಡಗಳಿಂದ ನದಿಯಲ್ಲಿ ನಿರಂತರ ಹುಡುಕಾಟ ಮುಂದುವರಿಸಲಾಗಿದೆ. ಗುಡ್ಡ ಕುಸಿತದಿಂದ ಗಂಗಾವಳಿ ನದಿಗೆ ಉರುಳಿ ಅಂಕೋಲಾದ ಸಗಡಗೇರಿ ಬಳಿ ತೇಲಿ ಹೋಗಿರುವ HP gas ಟ್ಯಾಂಕರ್ನಿಂದ ನೌಕಾನೆಲೆ, ಕೋಸ್ಟ್ ಗಾರ್ಡ್ ಹಾಗೂ ಕಂಪನಿಯ ತಜ್ಞರ ತಂಡದಿಂದ ಅಗತ್ಯ ಮುಂಜಾಗ್ರತಾ ಕ್ರಮಗಳೊಂದಿಗೆ ಗ್ಯಾಸ್ ವಾತಾವರಣದಲ್ಲಿ ಬಿಡಲಾಗುತ್ತಿದೆ. ಸುತ್ತಮುತ್ತಲಿನ ಪ್ರದೇಶದಲ್ಲಿ ನಿಷೇಧಾಜ್ಞೆ ಜಾರಿ ಮಾಡಿದ್ದು, ಮೊಬೈಲ್, ವಾಹನ ಸಂಚಾರ ಸೇರಿದಂತೆ ಎಲ್ಲವನ್ನ ನಿಷೇಧ ಮಾಡಲಾಗಿದೆ. ಅಲ್ಲದೆ ಗ್ರಾಮಸ್ಥರನ್ನ ಸ್ಥಳಾಂತರ ಮಾಡಲಾಗಿದೆ ಎಂದು ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ತಿಳಿಸಿದ್ದಾರೆ. ಘಟನೆ ಬಗ್ಗೆ ಸ್ಥಳೀಯರು Vartha Bharati ಜೊತೆ ಮಾಹಿತಿ ಹಂಚಿಕೊಂಡಿದ್ದಾರೆ.
ನಾನು ಯಾವ ಸಂದರ್ಭದಲ್ಲೂ ಇಲ್ಲಿ ನ್ಯಾಚುರಲ್ ಡಿಸಾಸ್ಟರ್ ಅಂತ ಹೇಳೋದಕ್ಕೆ ತಯಾರಿಲ್ಲ. ಇದೆಲ್ಲ ಕ್ರಿಯೇಟೆಡ್ ಡಿಸಾಸ್ಟರ್. IRB ಅವರು ಮತ್ತು NHAI ಅವರ ವ್ಯವಸ್ಥಿತ ಡಿಸಾಸ್ಟರ್ ಇದು ಬಿಟ್ಟರೆ ಮತ್ತೇನಲ್ಲ.
ಯಾರು ಪ್ರತ್ಯಕ್ಷದರ್ಶಿಗಳ ಪ್ರಕಾರ ಒಂದು 7ರಿಂದ 8 ಜನ ಹೋಗಿದ್ದಾರೆ. ಆದರೆ ಹೈವೇನಲ್ಲಿ ಓಡಾಡ್ತಾ ಇರುವಂಥ, ಎರಡೂ ಕಡೆಯಿಂದ ಓಡಾಡ್ತಾ ಇರುವಂಥ ಏನು ವಾಹನಗಳಿವು, ಅದನ್ನು ಯಾರೂ ಗಮನಿಸಲಿಕ್ಕಿರ್ಲಿಕ್ಕಿಲ್ಲ. ಯಾಕೆ ಹೇಳಿದ್ರೆ ಸುಮಾರು 50-60 ಮೀಟ್ರ್ ಉದ್ದದಲ್ಲಿ ಎಷ್ಟು ವೆಹಿಕಲ್ ಇರ್ಬೋದು, ಅದು ಪೂರ್ತಿ ಹಳ್ಳಕ್ಕೆ ಹೋಗಿ ಎಲ್ಲೋ ತೊಳೆದು ಅಲ್ಲಿ ಗಂಗಾವಳಿ ಆ ಸಮುದ್ರದ ಪಾತ್ರಕ್ಕೆ ಹೋಗ್ಬಿಟ್ಟಿದೆ.
ಮುಂದುವರಿದ ಗುಡ್ಡ ಕುಸಿತ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆ ಆರ್ಭಟ ಶುಕ್ರವಾರ ಮತ್ತೆ ಜೋರಾಗಿದೆ. ಭಾರೀ ಮಳೆಗೆ ಕುಮಟಾ ತಾಲೂಕಿನ ಬರ್ಗಿ ಬಳಿ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಕುಸಿದ ಗುಡ್ಡದ ಮಣ್ಣನ್ನು ತೆರವು ಮಾಡಲಾಗ್ತಾ ಇದೆ. ಇನ್ನು ಕುಮಟಾ ಶಿರಸಿ ಹೆದ್ದಾರಿಯಲ್ಲಿಯೂ ಸತತ 4ನೇ ದಿನವೂ ತೆರವು ಕಾರ್ಯಾಚರಣೆ ಮುಂದುವರೆದಿದೆ. ಜಿಲ್ಲೆಯಲ್ಲಿ ಸದ್ಯ ಹೆದ್ದಾರಿಗಳಲ್ಲಿ ಅಲ್ಲಲ್ಲಿ ಗುಡ್ಡ ಕುಸಿತಗಳು ಸಂಭವಿಸುತ್ತಿದ್ದು, ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಹಾಗೂ ಎನ್ಎಚ್ಎಐಎಲ್ನಿಂದ ಜಂಟಿ ಸಮೀಕ್ಷೆ ನಡೆಸಲಾಗುತ್ತಿದೆ.